ಅವರೆಲ್ಲ ನಮ್ಮ ಅಂತಂಬ್ರ.
ನಮ್ಮ ಸಣ್ಣ ಫ್ಯಾನ್ಸ್ ಅದಿರನ?
ಏ ಗಿಡ್ಡಿ.
ಅದಾರ ಅದಾರ.
ಇವು ಯಾವ ಇಲ್ಲ ಮಾಮಾಗಳು ಒಟ್ಟ ಉಪ್ಪ ತಿನ್ನಂಗಿಲ್ಲ ಅನ್ಸತಿ ಇವ್ರು. ಉಪ್ಪ ಖಾರ ತಿನ್ನಂಗಿಲ್ಲ ನೀವು.
ಉಪ್ಪ ಖಾರ ತಿನ್ನ, ಬರೀ ಬಿರಿಯಾನಿ ತಿಂತಾರ ನಮ್ಮ ಕಡೆ.
ಹುರುಪ್ ಹೆಂಗೆ ಎಬ್ಬಿಸ್ಬೇಕು ಎಬ್ಸಿರ.
ಹೆಂಗೆ ಎಬ್ಬಿಸ್ಬೇಕು?
ನಾನು ಈ ಊರಿಗೆ ಬರೋಕ್ಕಿಂತ ಮುಂಚೆ ಕೇಳಿನಪ್ಪ, ಗೆಣ್ಣೂರು ಹೋರಿಗಳು ಫುಲ್ ಬಿರುಸದಾರ ತಂದು.
ಹಾ.
ಇಲ್ಲಿ ಬಂದು ನೋಡ್ತಾನ ಹಬ್ಬಂದ ಇರೋ ಹೇಳ್ಬೇಕಲ್ಲ, ಹುರುಪ ಹೇಳಂಗಿಲ್ಲ.
ಹುರುಪ್ ಎಲ್ಲ ಹೇಳತ್ ನೀ ಬರೀ ಹುರುಪ್ ಹುರುಪ್ ಅಂದ್ರೆ ಹೆಂಗ?
ಹೋಗ, ಸೋಮ್ ಹೋಗ, ಸೋಮ್.
ನೀ ಸ್ವಲ್ಪ ಎಬ್ಬಿಸಿ ತೋರಿಸಿದ್ರೆ ನಮ್ಗೆ ಹುರುಪ್ ಬರ್ತೈತಿ. ತಡ್ಕೋ ತಡ್ಕೋ, ಮೊದಲ ನಮ್ಮ ಮಂದಿ ಭಾಳ ಅವಗಾಡ ಐತೆ, ಭಾಳ ಜಿಗಿದಾಡ ಬೇಡ.
ಇನ್ನೊಂದ್ ಸ್ವಲ್ಪ ಎತ್,
ನಿನಗಿಂತ ಮೊದಲು ಮಾಸ್ತರ್ ಬರ್ಗೆಟ್ಟನ.
ಇನ್ನೊಂದ್ ಸ್ವಲ್ಪ ಎತ್.
ಅವ ಹಂಗ ಅವ ಇನ್ನ ಮತ್ತ ಅಂದಂಗ ನಾ ನೀವ್ ಯಾರವಿ?
ನಾ ಯಾರು ಕೇಳು, ನಾ ಐತಲ್ಲ ಅಲ್ಲ, ನಾನು ನೋಡಿದ ಕೂಡಲೇ ಸಣ್ಣಂಗ ಶಟ್ಗೇನು ಬ್ಯಾನಿ ಶುರು ಆತ ನಿನಗ.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತನ್?
ನಾನು ಇವ್ರ ಸದಾಶಿವನ ಮಗಳು ಸುಂದ್ರಿ ಅಂತ.
ಓ ಹೌದಾ, ನೀ ನಮ್ಮ ಹಳಿ ಗಿರಿಯಕ್ಕೆ ಸದಾಶಿವನ ಮಗಳ.
ಅಂದ್ರ ನೀವು ನಮ್ಮ ತಾಟ್ನ್ಯಾಗ ಕೈ ಇಟ್ಟಿರ ನಂಗಾತು.
ತಾಟ್ನ ಕೈ ಹಿಡ್ದು ಅಟ್ಟ ಯಾಕ ಅವಿ, ತಾಟ ಪೂರ್ತಿ ಕೈ ಆಡಿಸ್ಬಿಟ್ಟನ.
ಹಂಗಾದ್ರ ನಿಮ್ಮ ಬಸ್ ನಮ್ ಗೇಟಿಗೆ ಹಚ್ತೀರನು?
ನೀವು ಅಂದ್ರ ಗೇಟಿಗೆ ಅಟ್ಟ ಅಲ್ಲ, ಎಲ್ಲಿ ಬೇಕಾದ ಅಲ್ಲಿ ಬಿಡ್ತಾನ.
ಅಷ್ಟು ತಾಕತ್ತಿರ್ಬೇಕ ಇವಂಗ, ಎಲ್ಲಿ ಬೇಕಾದ್ರೆ ಒಳ್ಯಾಕ ಬಿಡು ತಾಕತ್.
ಯಾಕ ಡ್ರೈವರ್ಗಳು ಪೋರ್ ಗೊತ್ತಿಲ್ಲ ನಿನಗ?
ನೋಡಿನಲ್ಲ ಈಗ ನಿಮ್ಮ ಡ್ರೈವರ್ಗಳು.
ನೋಡ ಒಂದ ನಿಮ್ಗ ಮೊದಲ ನಾವು ಡ್ರೈವರ್ ಮಂದಿ ಕೆಟ್ಟ ಅವಗಾಡ.
ಅಲ್ಲ, ನೀತಿ ಕೆಟ್ಟ ಕೆಟ್ಟ ಗಾಡಿ ಹೊಡೆದ
ಇಂಜನ್ ಹಳಿದರ ಇರ್ಲಿ ಹೊಸಾದರ ಇರ್ಲಿ, ಇಂಜನ ಹಳಿದರ ಇರ್ಲಿ ಹೊಸಾದರ ಇರ್ಲಿ, ಗೇರ್ ಹಾಕೋದು ಗೊದ್ದೋದು ಒಂದ ನಮ್ಮ ಡ್ರೈವರ್ಗಳ ಕೆಲಸ.
ಏನದು ಗುದ್ದದು?
ಗಾಡಿ ಗಾಡಿ ಇಂಜನ.
ಗಾಡಿ ಗುತ್ರ ನೀವು ನಿನ್ನವು ನೆಟ್ಟಗ.
ಹಾ ಮತ್ತ ನೀ ಗೊತ್ತಿದಾಗ ನೀ ಸುದಗಿ.
ಅದಕ್ಕೆ ಹೇಳಿಲ್ಲ ಆಗ ನಿನಗೆ ನೀಗಂಗಿಲ್ಲಪ್ಪ, ನಿಮ್ಮೂರಾಗಿನ ಬಿರುಸನ ಹೋರ್ಗಳನ್ನ ಕರ್ಸಂತ.
ಅವೇ ನಾ ಒಬ್ಬ ಸಾಕ ನಿನಗ, ಅವೇ ನಾ ಒಬ್ಬ ಸಾಕ ನಿನಗ, ಉಳ್ಕಾದಾರ ಬ್ಯಾಡ.
ಇದು ಕೇಳ, ನೀ ಇಲ್ಲದ ಜಾಗದಾಗ
ನನಗ ಒಬ್ಬನ ಬಡ್ತಿ ತಡದ ಬಿಡ, ನೀ ಬೆಳ್ತಾನ ಸಾಕ.
ನಾಯಿಗೀತಿ ಹೋದ್ರ ನೋಡು.
ಹೌದನು ನೋಡು. ನಾನು ತಿಂಡಿ ಇತ್ತಂದ್ರ ತಿಂಡಿ ಎಬ್ಬಿಸ್ಬೇಕು ನೀ.
ಹಾ ಇರ್ಲಿ ಹೇಳ. ಅವೇ ನಾನ್ ನಮ್ಮ ಹುಟ್ಟಿದ ಕೂನಿ ನೀ ನನಗ್ ಜಿಗಿದಾಡ್ತೇನ?
ಮಾಮ ಲೇಟಾಗಿ ಹುಟ್ಟಿರು ಲೇಟೆಸ್ಟ್ ಆಗಿ ಅಂತಾರಲ್ಲ
ನಿನ್ನಕ್ಕಿಂತ 4 ವರ್ಷ ಅಡ್ವಾನ್ಸ್ ತಾಲೀಮ ನೆನಪಿರಲಿ.
ನೋಡು. ನಾನು ಬಾಳ ತಿಂಡಿ
ಹಾ ನೋಡೋಣ ಇರ್ಲಿ ಹೇಳ. ಆ ಮಾಲಕನ ಕೇಳ, ಮಾಲಕನ ಹೂ ಅಂದ್ರ ನಾ ಏನ್ ಬಿಡು ಮಗನ ಅಲ್ಲ. ಮತ್ತ
ಏ ಗಿಡ್ಡಿ,
ಮಾಲಕಗ್ ತೋರ್ಸಿ ನಿಂದು.
ಏ ಗಿಡ್ಡಿ, ನಿಮಗ್ ಮೀಸ್ ಬಂದಾವನ್ರಿ?
ಏ ಎದಕ್ಕೆ? ಹಾ ಬಂದವ, ನನಗೆ ಗಡ್ಡ ಬಂದವು.
ಓ ಹೆಣ್ಮಗು,
ಮತ್ತೆ ನಾನು ಚಕ್ಕನ್ ಮಾಡಿ ಏನು ಹೆಣ್ಮಗಳದೀನಿ ಏನ ಮಾಸ್ತರ್? ಏ ಈ ಸಂಗೀತಗಾರ ನಾನು ಅಡಮುಡ್ಗಳ ಗಂಡು ಮಗನ ತಂದ್ಯಪ್ಪ ನೀ.
ಅವ ನಿನಗೆ ಬರಬರಿ ಯಾಕ ಕಾಣತ್ತ ತಂದನ.
ಎದಕ್ ಬಂದಿ?
ನಮ್ಮ ಕಾಕ ಅದ ನಾವು
ಕಾಕ ಇದ್ರೇನತ್ತ ಅದು ಮನ್ಯಾಗ ಕಾಕ, ಇಲ್ಲಿ ಕಾಕ ಅಲ್ಲ.
ಇಲ್ಲ ನೀವು ಒಟ್ಟು ಜಾಡ್ಸಾವ್ರ ನೀವೆಲ್ಲ.
ಅವಿ ನೀ ಎಲ್ಲ ಮತ್ತ ಅಂದ ಚಂದ ರಗಡದಿ, ಆದ್ರೂ ನೀ ದೊಡ್ಡ ಗರದಿ.
ಹಾ
ಗ್ಯಾಸ್ ಒಲಿ ರಿಪೇರಿ ಮಾಡಕ್ ಬಂದಾರ್ರಿ.
ಕೇಳ ಕೇಳ ಸೌಂಡ್ ಕೇಳ, ಸೌಂಡ್ ಬರೀ.
ನೀ ಸುದ್ದ ಅದೇನು? ನೀನು ಬಲೆ ಬಿರುಸದಿ, ಅದ್ರ ಕಂಡಪಟ್ಟಿ ಚಿಲ್ಲರ ಅದಿ.
ಅವ್ವ ಚಿಲ್ಲರ್ ಯಾರ ಗೊತ್ತಿಲ್ಲ
ಇರ್ಲಿ ಬಿಡು, ಈ ಮಾತು ಕರ್ರಿ ಅನಿ.
ಕರೆ ನಾವಿ.
ಮತ್ತ ಅವಿ.
ಮತ್ತ ಅವ್ರ ತಂಗಿ ಅದನ್ನ ಮತ್ತ ಅವಿ ಅಂತ ನನಗವ.
ಮೋದಿ ಹೊಲೆ ಅವ್ರು ಬಂದಾರ್ರಿ.
ಬಾಳ ಹೊಳ್ಯಾಡ, ಬಾಳ ಹೊಳ್ಯಾಡಬೇಡ.
ಈ ಮಾತು ಕರೆ ಏನು?
ಕರೇನ ಐತೆ. ನೀ ಎಟ್ಟು ಹೆಸರಿಟ್ಟು ನಾಯ ಕಳ್ಕೊಳಕ್ ಹೋಲಿ, ಈ ಮಾತು ಕರೇನ ಐತೆ.
ಹೌದೇನ ಹುಡುಗ, ಪಕ್ಕಾ ತುಡುಗ.
ಅಲ್ಲವಿ, ಇಲ್ಲಿ ನೋಡಗ ಇಲ್ಲಿ ದೋಸ್ತ, ಈಕಿ ನನ್ನ ಬಿಟ್ಟ ಗಂಡನ ಮನೆಗೆ ಹೋಗಿ ಪಿಗರ್ ಹಾಕನಂದಾಕಿ ಊರ ಮಂದಿ ಕೈಯಾಗ ಸಿಕ್ಕ ದೊಡ್ಡ ಡಗಾರ ಆಗಿ ಬಿಟ್ಟಾಳ ಈಗ.
ಡಾರ್ಲಿಂಗ್ ಅವ ಅನ್ನಂಗಿಲ್ಲ ನೀನ್ ಅಂತೇನು? ಇಲ್ಲಪ್ಪ, ನಂದಿನ್ನೂ ಮದುವೆ ಆಗಿಲ್ಲ. ನಿನ್ನ ಯಾವಾರ ಮಾಜಿ ಡವ್ಗಳು ಬಂದಿರ್ಬೇಕು ಅವ್ರಿಗೇನ?
ಯಾವ ಇಲ್ಲವೇ ನಾ ಊರಾಗ ಫುಲ್ ಕ್ಯಾಡ್ ಸಮ ನಾ ಕೆಟ್ಟ ನಂದು ಆಗಿಲ್ಲ ಮದುವೆನ, ನೀನ್ ಹಾಕಿನ ಹೇಳ.
ನಾವಿನ್ನೂ ಮದುವೆ ಆಗಿಲ್ಲ. ಮತ್ತ ಆಗ್ಲಾರ್ದ್ಯಾಕ ಹೊಯ್ಕೊಳಕತ್ತಿ ಯಾಪಸ್ ಮಾಸ್ತರ್?
ಆ ಹೊಯ್ಕೊಳಕ ಹಚ್ಚಾರ ಈಗ ನನ್ನ ಇಲ್ಲಿ.
ನಡುವೂರಾಗ ಕಡದರ ಕಡಿಲಿ ತರತುನ ಬಿಡುದಿಲ್ಲ.
ಏ ಅಣ್ಣ, ಏ ಏ ಮಾಸ್ತರ, ಹಿತ್ತಲಕ್ಕ ಕರಿ ಬ್ಯಾಡ ಮಾವ.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಇದು ಗಾಬರಿ ಆಗತೈತಿ.
ನೀ ಯಾವ್ರಾಕ್ಯವ?
ನಾ ಶಿರೋಳ್ ಊರಕ್ಕೆಪ್ಪ.
ನಿನ್ನ ಹೆಸರ?
ಹೆಸರು ಕಾಳ.
ಏಟ್ ಮಾಡಿ ಪೇಮೆಂಟ್?
12,000.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಎಲ್ಲ ನಮ್ಮ ಕಾಕ ಕೊಡ್ತಾನ.
ಹಿತ್ತಲಕ ಕರಿಬೇಡ ಮಾವ, ಬಲು ಗಾಬರಿ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಇದು ಗಾಬರಿ ಆಗತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರಿ ಸುರ ಸುಂದ್ರಿ ಡಾಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ. ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನಾಗ್ಬೇಕು.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮೇಲೆ ಇಟ್ಟೀನಿ ಜೀವ, ಪಿಕ್ಚರ್ ಬಗೀತಿ.
ಏನ್ ಮಾಡ್ಲೆಲ್ಲ ಕಡಿತೈತಿ ಹೃದಯ, ನಾ ನಂಬರ್ 1 ಕುಕ್ಕುರ್ತಿಲ್ಲಿ. ಶಿವ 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 ಶುರುವಾತಪ ಬಿಸಿ ಅನುಭವ, ಕೆಳ ಹೇಳ್ತೀನಿ ಸಿಗದಿದ್ರ ನೀನಂಗ, ನನ್ನ ಜನ್ಮಕ್ಕ ಬರ್ಲಾದಂಗ ಮೀನಿಂಗ, ಬಾಲು ಬರದಾನ ಹೆಂಗ್ ಮಾಡ್ಲೆ ಬ್ಯಾಟಿಂಗ. ಮೊದಲು ನಿಂತಿರ್ಬೇಕು, ಆಮೇಲೆ ನಗಬೇಕು. ಲಾ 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 ಲಾ.
ಬಂದೆ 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 ಬಂದೆ.
ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ್ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಳಿ. ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ್ ಮಳಿ ಬೆಳಿ,
ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲದಿ ಮುದ್ದ ಹೇಳಿದ ಮಾತ ತಮ್ಮ ತಿಳಿ, ಹುಟ್ಟವ ಹೊಸ ತಳಿ ಹೊಂಟವ ಮಳಿ ಬಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಹಚ್ಚೆ ಏ ಹಚ್ಚೆ ಹಚ್ಚೆ ಏ. ಇವ್ನವನು ಎರಡು ಯಾವ ನಿತ್ತ ಅವಕ್ಕೆ ಹೋದ್ರಾಗತ್ತೈತಿ, ನನಗೆ ಹೋದ್ರಾಗತ್ತೈತಿ. ಅದ್ರಾಗ ನನಗೊಂದು ಹುಟ್ಟೈತಿ ಒಂದು ಹೆಣ್ಣು ಹುಡುಗಿ. ಅವನ್ ನಾನು ಹೋಗಿ ಒಂದು ಖಾನಾವಳಿ ಇಟ್ಬಿಟ್ಟನು. ಖಾನಾವಳಿಗೆ ಆ ನನ್ನ ಮಗಳನ್ನ ಕುಂದ್ರಿಸಿದ್ರೆ ಗಿರಿಯಕೊಳಗೆ ಬರ್ತಾವತ್ ನಾ ಮಾಡಿದ್ರ ಒಂದರೆ ಬರ್ಯಾಕತ್ತಾವ ಗಿರಿಯಕೊಳ್. ಅವನ ಯಾವನ ಜೋಡ ಬೆನ್ನ ಹತ್ತಿ ಎಲ್ಲಿ ಹೋಗೈತೋ. ಅದ್ರ ಮೊದ್ಲಾಗ ಅನ್ನೋರ್ ಜಾತ್ರೆ ಸಾಲ್ಯಾಗ ಕರಿತಾರ, ಕೇಬಿ ಹಿಂದೆ ಕರಿತಾರ, ಗುಡಿ ಹಿಂದೆ ಕರಿತಾರ, ದೇವ್ರನಲ್ಲ ದಿನ್ರನಲ್ಲ. ಕಾಮಗ ದಾಬಾ ಹಾಕಿ ನಾಲ್ಕು ಮಂದಿ ಗಿರೇಕಿನ ಕಟ್ಕೊಂಡು ನಮ್ಮ ಊರಾಗಂತರೂ ದಾಬಾ ನಡೆಯಂಗಿಲ್ಲ. ನಾ ಲೆಗ್ ಪೀಸ್ ಮಾಡ್ತೇನೆ, ಅಂಡಾ ಕರಿ ಮಾಡ್ತೇನೆ, ಹಂದಿ ಮಾಂಸ ಮಾಡ್ತೇನೆ, ಎಮ್ಮಿ ಚರ್ಮದಂಥ
ಅಂಡಕರಿ ಅಂಡಕರಿ.
ಎಮ್ಮಿ ಚಪಾತಿ ಅಂತದು ಇದು ಲಡ್ಡು ಮಾಡ್ತೀನಿ.
ಅಲ್ಲೇನ್ ನೋಡ್ತಿ, ಅಲ್ಲೇನ್ ನೋಡ್ತಿ?
ದಾಬಾದಾಗ ಗಿರಿಯಕೋಳು ಬರ್ತಾವ ಅಂತೇಳಿ ಕಾಮಗ ನಾಲ್ಕು ಮಂದಿನ ಇಟ್ಕೊಂಡ್ರ ಚಾದ ಅಂಗಡಿ ಚೇತಣ್ಣ, ಕೆಂಗ್ಲುತ್ತಿ ಅಶೋಕ, ಬಾಡಿಗೆ ಶಿವು, ಮಂಡ್ರ ಪ್ರಕಾಶ, ಬಡ್ಗೇರ್ ಕುಮಾರ, ಇಂಥ ನಾಲ್ಕು ಮಂದಿನ ಇಟ್ಕೊಂಡಿರ್ತನು. ನನ್ನ ಮಗಳು ಅವನ ಜೋಡ ಇರು ಅಂತಂದ್ರ ಯಾವ ಹಡಿಬಿಟ್ಟು ನನ್ನ ಮಗನ ಜೋಡ ಅಡ್ಡಾಡಕ್ ಹೋಗ್ಯಾಳ ಒಂದು ಮುಂಜಾನೆ.
ಮಾಮಾರ. ಮಾಮಾರ.
ಇನ್ನಾದ್ರೂ ಬರಾಕ ತಯಾರ ಇಲ್ಲ.
ಮಾಮಾರ, ಒಬ್ಬರನ್ನ ಮರತಿರ್ಲ್ಯಾ?
ಯಾರ್ರಿ?
ಕುಂದ್ರಿಗೆ ಶಿವಪ್ಪ ಮಾಮ, ಶಿವಪ್ಪ ಕಾಕ ಮರತಿರ್ಲ? ಮಲಾಪ್ ಕಾಕ, ಲಚಾಪ್ ಕಾಕ.
ಮುಂಜಾನೆ ಮುಂಜಾನೆ ಹೋಗಿ ಚಪ್ಪಲಿ ಬಡಿಸ್ಬೇಕತ್ತಿ ಆ ಮಗನ.
ನೀನು ಚಪ್ಪಲಿ ಬಿಡಿಸಿರೋ ನನಗೆ ಭಾಳ ಖುಷಿ ಆಕೈತಿ.
ಮಂಗೆ ಅಡ್ಸಿಗಂಡ ನಿಂದ ಏಟೈತಿ ನೋಡ್ಕೋ ಸರಿ.
ಹಾ.
ಏ ಸುಂದ್ರಿ, ಎಲ್ಲದಿವ ನಿನ್ನ ಅವನ ತಿಪ್ಪ್ಯಾಗ ಹುಟ್ಟಿದ ಅಕ್ಕಿನ ಇತ್ತ ಅಲ್ಲಿಂತ್ರ ನೋಡತ್ತನ ಅವನ ಮುಂದೆ ಹಿಂಗ ಹಿಂಗ ಮಾಡ್ತಾನ, ಹೊಳ್ಳಿ ಹಿಂಗ ಹಿಂಗತ್ತ.
ಇಲ್ಲೇ ಅದೀನಿ.
ನಿನ್ನ ಅವನ ಇರುದ 3 ಇಂಚಿಂತ ಸ್ವಾಂಟ ಐತಿ, ಮುರಿದು ಕಳ್ಸ್ಯಾನವ.
ಆಗ
ಅದ್ರ ಎಂಥ ಮಗನ ಜೋಡ ನಿತ್ತಿ, ಸುಳ್ಳು ಹಡ್ಸಿ ಗಂಡನ ಜೋಡ.
ಹಲೋ ಮಾಮ. ಹಲೋ ಮಾಮ.
ಅದೇನು ಮುರ್ಯಾಕೆ ಹೇಳಿ ಸ್ವಂತ ಮಾಡ್ಯಾನು?
ಕಾಹೆ ಬೇ ಕಾಹೆ?
I am big fan of Mia Khalifa. ನೀ ಮಗಲ್ ಸರಿಪಾ.
ಏ ಮಗನ, ನಮ್ಮ ಮಗಲ್ ಸರ್ಸಾಕ ನೋಡ್ಸಿನ್ನ ನಿನ್ನ ಅವನ ಹಗಲ್ಲ ರಾತ್ರಿ ಅನ್ನದ ಏನ್ ನಂದು ಸುಖ. ಆ
ಯಪ್ಪ ಪಪ್ಪ
ಮಾಮ ನೀ ಆಕಿನ ಒಟ್ಟ ಅಗಸಿ ಕಾಲ್ ಕೊಟ್ಟು ನಡಿದಿತ್ತಲ್ಲ ಸೋಳ ಕರೇನ.
ಮುಂಜಾನೆ 9 ಹತ್ತಿದಿಲ್ಲ, ಮಧ್ಯಾಹ್ನದಾಗ 1 ಹತ್ತಿದಿಲ್ಲ, ಸುಖದಿಂದ ಹುಡ್ಸಿನ ಮಗನ ನನ್ನ ಮಗಳು ನಿನ್ನ ಸರ್ಸಾಕ.
ಪಪ್ಪ ಡ್ಯಾಡಿ ಅಪ್ಪ, ನಾ ಬಜಾರಕ್ಕೆ ಹೊಂಟಿದ್ನ್ಯಾ, ಇವರು ಇವರು ಇವರು
ವಾ ಗಾಡಿ ಓ ಹ್ಞೂ ಅವ್ರು ಅವರು ಅವರು ಅನ್ನಕೇನ ನಿನಗೇನು ಇಟ್ಕೊಂಡ ನಾವು
ಕೌದಿ ಹೊಲೆ ಅವ್ರು ಬಂದಾರ್ರಿ.
ಎಂತ ಮರ್ಯಾದೆ, ಎಂತ ಮರ್ಯಾದೆ.
ಕೌದಿ ಹುಲಿ ಅವ ಅಲೇನಿ
ಮಾಮ ಕಲಿಯಲ್ಲ ಚಪ್ಪಲ್ ಒಲೆ ಓ ಮರಾಯ, ಚಪ್ಪಲ್ ಒಲೆ, ಚಪ್ಪಲ್ ಒಲೆ.
ನಾವಲ್ಗಿ ಬಸ್ಯಾನ ಅಂಗಡಿಯಾಗ ಕಟಿಂಗ್ ಮಾಡಂಗದಿ ಇಲ್ಲಿ. ಮಗಳ ನಿನಗೆ ಇದ್ರ ಮಾಡತ್ ಹೇಳಿನೋ ಏನ ದಾಬಾದಾಗಿತ್ತ ನಾಲ್ಕು ಮಂದಿ ಗಿರಾಕಿ ಇಟ್ಕೋತೆ ಕಳ್ಸಿನ.
ಇಲ್ಲಿಪ್ಪ ಇವರು
ಹ್ಞೂ
ಹ್ಞೂ ಹ್ಞೂ
ಇವರು ಮಾತ್ರ
ಹಲೋ ಹಲೋ ಮಾಮ, ಓಯ್ ಮಾಮ, ಮಾಮ,
ಸುಂದ್ರಿ ಏನವ ಈ ಕಳ್ಳ ಮಗನ ಜೋಡ ಒಳ್ಳೆ ನಿತ್ತಿಲ್ಲ, ಸುಳ್ಳು ಅಡ್ಸಿಗಂಡನ ಜೋಡ.
ಇಲ್ಲಪ್ಪ, ನಾ ಬಜಾರಕ್ಕೆ ಹೊಂಟಿದ್ನ್ಯಾ, ಇವರು ಇವ್ರು ಅದರಲ್ಲ, ಅವ್ರು ಅದರಲ್ಲ, ಅದಕ್ಕೆ ಹೊಯ್ಕೊಳತ್ತು ತಾಸಾತು.
ಹ್ಞೂ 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 ಅವ್ರು ಅಲ್ಲೇ ಅದಾರ, ಈಗ ಹೊಯ್ಕೋ ಅಲ್ಲಿ ಅದಾರ.
ಏ ಮಾಮ,
ಅಲ ಅಲ ಅಲ
ಮತ್ತ ಅವ ಸಟ್ಟನ ನಿನ್ ಬಸ್ ಹತ್ತಂದನ.
ಏ ಮಾಮ,
ಇಲ್ಲಪ್ಪ.
ಹಾಂ ತೋ ನಿನ್ನ ಅವ್ನು ನಿನಗೇನ ಮಾಡ್ಯಾನ, ನಿನ್ನ ಮಾರಿ ನೋಡಿದ್ರೆ ಹೇಳ್ತಾನ ಗೆನ್ನೂರು ಹಿಡಿದು ಬಬಲಾದಿಗೆ ಹೋಗಿ ಬಿದ್ರಿ ಪ್ಲಾಟಿಗೆ ಆದ ಬಂದಂಗೆ ಕಾಣ್ತತಿ ಗಾಡಿ ನಿಂದ ಮಾರಿ ನೋಡಿದ್ರ.
ಹಾಗೆ ಇಲ್ಲ,
ಹೇಗೆ ನಿಮ್ಮ ಅವನು ನೀ ನಿಂದ ನಿನ್ನ ಮಾರಿ ನೋಡಿದ್ರ ನಂಗೆ ಗೊತ್ತಾಗೈತಿ ಈಗ.
ಏನ್ ನೋಡಿ ಗೊತ್ತಾತು?
ನಿಂದು 3 ಇಂಚಿನ ಮೂಗ
ಏನು 3 ಇಂಚ್ ಐತೆ, ನಂದು ನಿನ್ನಂಗ ಉದ್ದ ಐತಿ.
ಮತ್ತು ನಂದ ಐತೆ ಅದು.
ಮತ್ತ 3 ಇಂಚ್ ಅಂತೀಯಲ್ಲ ಯಪ್ಪ.
ಹ್ಞೂ ಹೇಳುವ.
ಇಲ್ಲ, ಅದಕ್ಕೇನಾಗೈತಿ ನೋಡು, ಜಬರ್ದಸ್ತ್ ಆಗೈತಿ.
ಬುಟ್ಟಿ ಬುಟ್ಟಿ ಯಾಕ ತಳ ಹೊಡೆದತ್ಲ ತಂಗಿ?
ಇಲ್ಲಪ್ಪ ಇಲ್ಲ, ಅದಕ್ಕೇನಾಗೈತಿ, ಗಟ್ಟಿ ಐತಿ ನೋಡಲ್ಲ.
ಹ್ಞೂ
ನೀವಟ್ ನೋಡ್ರಿ, ಎಲ್ಲೆಲ್ಲ ಪಳ್ಳಾಗೈತೆನ?
ಏನ ಮಾಡ್ಯಾನ ಅದಕ್ಕೆ
ಅವಾಗೇನ್ ನೀಗ್ದೈತಿ?
ನೀಗೂ ಅಂತ ಮಗನೂ ಅಲ್ಲಿ ಬಿಡು ತಂಗಿ.
ಹ್ಮ್
ಏ ಮಾಮ, ಮಾಮ ನಾ ಅಂದ್ರ ಏನ್ ತಿಳಿದೀನಿ?
ಮತ್ ಹಾಂ ನೀನಾ
ಊರ ಪೈಲೋನ್ ಅಂದ್ರು ನಾನ, ಗುಂಡ ಅಂದ್ರು ನಾನ, ಗುಂಡ ಅಂಕನ್ ಕಾಕ ಅಂದ್ರು ನಾನ.
ಮೊದ್ಲ ಸುಳ್ಳು ಕಂಡಕ್ಟರ್ ನನ್ನ ಮಗ ನೀ.
ಕಂಡಕ್ಟರ್ ಅಲ್ಲ ಮಾಮ, ಡ್ರೈವರ್.
ಡ್ರೈವರನ ಯಾವಾಗ ಚೇಂಜ್ ಮಾಡ್ಕೊಂಡಿ?
ಹಾ ಮೊನ್ನೆ ಚೇಂಜ್ ಮಾಡಿಲ್ಲ
ಹಿಂಗ ಕಂಡಕ್ಟರ್ ಆಗಿ ನನ್ನ ಮಗಳನ್ನ ಏನು ಮಾಡ್ಬೇಕಂತ ತಿಳಿದಿತ್ತಮ್ಮ ನೀ?
ಮಾಮ.
ತಮಾಷೆ ಅಲ್ಲ.
ಏನು ಮಾಡಂಗಿಲ್ಲ, ಒಟ್ಟ 3 ತಿಂಗಳದಾಗ ಮುಂದೆ ಬರ್ತಾರೆ ಹೋಗತ್ ಮಾಡೀನಿ
ತರೋ ಅಂತಾರ ಮುಂದೆ ರಗಡ್ ಮಂದಿ ಕೂತಾರ ಇಲ್ಲಿ.
ಅಷ್ಟೈತೇನು ಪವರ್? ಹ್ಮ್
ಮಾಮ. ಈಗ ನನಗೈತ್ಲ ಚಾನ್ಸ್, ನನಗೈತಿ ಈಗ.
ನಿನ್ ಹಿಂಗ
ಮಾರಿ ನೋಡಿ ಒಂದು ಮಾರಿ ಅಂದ್
ಮಾನ ಮಾರಿಗೆ ಏನಾಗೈತಿ, ನೀನು ಮಾರಿ ನೋಡ್ಕೋಗ.
ತಂಗಿ
ಮನ್ಯಾಗ ಪೌಡ್ರ ಉಳ್ಸಿಲ್ ನೋಡತ್ತನ. ಮಾರಿ ಮ್ಯಾಗ 4 ಇಂಚ್ಗ ನೋಡಿಲ್ಲ, ಹಿಟ್ಟಿನ ಗಿರ ಗಿರ್ನ್ಯಾಗ ಬಿದ್ದಿರತ್ಲ, ಹಂಗ ಬಿದ್ದತ್ ಮೆಕದ ಮ್ಯಾಗ.
ಎಲ್ಲ ನಮ್ಮ ಅಪ್ಪ ಕೊಡ್ಸ್ಯಾನ ನನಗ.
ನಿಮ್ಮ ಆಪ ಕೊಡ್ಸ್ಯಾನೋ ಯಾವ ಕೊಡ್ಸ್ಯಾನ ನೋಡ
ಏ ನಿಮ್ಮ ಅವನ ನಾ ಮಾತಲ್ಲೇ ನೀವು ಹೊಯ್ಕೋತೀರ?
ನೀನ ಮಾತಾಡು.
ನಿಮ್ಮ ಅವನ್ ಇತ್ತಿತ್ಲಾಗ ಹರಿಯಕ ಬಿದ್ದಿ ನೀನ್ ಅವನ. ಊರಾ ಜಾತ್ರೆ ಐತೆ ಅನ್ನೋ ಕಬರ್ ಇಲ್ಲಿ ಏನಿಲ್ಲ, ಗಿರಾಕಿಗಳು ಬರ್ತಾವ ಅನ್ನೋದಿಲ್ಲ. ಈ ಡ್ರೈವರ್ ನೋಡ ಒಳ್ಳೆ ನಿತ್ತಿ ನಮ್ಮ ಹಳಿಗೆ ಗಿರಾಕಿಗಳೆಲ್ಲ ನಿದ್ದೆ ಮಾಡಾಕತ್ತಾವ, ಚಾಯ್ಸ್ ಕುಡಿಬೇಕತ್ತ ಬರಾಕತ್ತಾವ, ಗ್ಲಾಸ ಇಟ್ಟಿಲ್ಲತ್ತ.
ಮಾಮ.
ನೀನ್ ನಾವು ನೀ ಇಲ್ಲಿ ಹುಟ್ಟಬಾರ್ದಾಗಿತ್ತ, ತಿಪ್ಪ್ಯಾಗ ಹುಟ್ಟಬೇಕಾಗಿತ್ತ.
ಹ್ಮ್
ತಿಪ್ಪ್ಯಾಗಲ್ಲೋ ಮಮ್ಮ.
ಇಲ್ಲವ್ವ ನನ್ನ ಬಂಗಾರ
ಮಮ್ಮ
ತಿಪ್ಪ್ಯಾಗ ಬಾ,
ಸಿಂಗಾರ.
ಮಮ್ಮ
ತಿಪ್ಪ್ಯಾಗ ಬಾ.
ಎದಕ್ಕ?
ತಿಪ್ಪ್ಯಾಗ ಅಲ್ಲ, ಗೊಂದಳ ಹರಿಯಾಗ ಹುಟ್ಟಬೇಕಾಗೈತಿ.
ಯಪ್ಪ ಹೇಳ ಅವಂಗ.
ಏನ್ ಹೇಳ್ತಾನ?
ಏನ್ ಹೇಳಿ ಅವಂಗ?
ಏ ಹೇಳ್ತಾರ ಹೇಳ ಅವನ ಮ್ಯಾಲ.
ಮುಂಜಾನೆ ಹೋಗಿ ಬಂದಾನವ. ನಾನು ಅವ ಕೂಡ ಇಬ್ರು ಕೂಡ ಹೋಗಿ ಬಂದೇವಿ, ಒಂದ ತೆರಿಗೆ ಹೋಗಿದ್ದೇವೆ.
ಯವ್ವ ಮಗಳ, ಈ ಅಡಬಿಟ್ಟು ಸುಳಿ ಮಗನ ನೋಡ ನಿಂದ್ರ ಬ್ಯಾಡ.
ಹಾ
ಕಾಮಗ ನಮ್ಮ ಖಾನಾವಳಿ ಐತಿ, ನಾಲ್ಕು ದುಡ್ಡು ಮಾಡ್ಕೊಳ್ಳೋ ಜಾತ್ರೆಯಾಗ ನಾಳೆ ಉಬ್ಬು ಮಾರ್ಕವ್ರ ಗತಿ ಹೋಗಿ ರೊಕ್ಕ ಇಸ್ಪೇಟ್ ಅದು ಆಡಿ ಬರ್ತಾನೆ ಬಾ ಯವ್ವ.
ಹಾ
ನಾನು ವಾ
ಮಾಮ, ಏ ಮಾಮ, ನೀವು ಸ್ವಲ್ಪ ನಡೆದ ಬಿಡಿ. ನೀ ನಟ ಮಗಳ ತಕ್ಕದಂದ ಸ್ವಲ್ಪ ವ್ಯವಹಾರ ಐತೆ. ಗಾಡಿ ಒರ್ಸೋದು ಸ್ವಲ್ಪ ಗಾಡಿ ಒರ್ಸಾಕ ಅನಕಿಗೆ.
ಹೆಂಗ
ಹಾ, ನೀ ನಡೆದ ಬಿಡಿ ನೀ.
ಗಾಡಿ ಓಡ್ಸಕ ಕಿಮ್ಮತ್ ನೈ ರೇ ಬಾ, ಕಿಮ್ಮತ್ ನೈ ಕ್ಯಾ ಹೈ ಮೇ.
ಹಾ, ಗಾಡಿ ಗಾಲಿ ತೊಳಿಬೇಕಲ್ಲ. ಅಟ್ಟ ನೀನ್ ಕಿಮ್ಮತ್ತ.
ನೀವು ಮುಸುರಿ ತಿಕ್ಕವ್ರೇನ್ರಿ?
ಎಲ್ರಿ
ಹೋಗ್ಬೇಡಿ ನೀ.
ಯವ್ವ ಮಗಳ ಬಾ ಹೋಗೋಣ.
ವಾ.
ಏ ಆಕಿನ ಬಿಟ್ಟು ಹೋಗ್, ಆಕಿಂದ ವ್ಯವಹಾರ ಐತೆ. ವ್ಯವಹಾರ ಮುಗೋದಿಲ್ಲ, ಏನೋ ಬರ್ತಾನ ಮಾಮ. ನಡೆದ ಬಿಡಿ ನೀ.
ಭಾಳ ಕಿಸಿ ಬೇಡ, ಭಾಳ ಕಿಸಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ ಬಾಳ ನೆನಪ ಕೆಮ್ಕಂಡಿ ನೆನಪ್ಕಂಡಿ ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮಣಿ ಮಣ್ಣಿ ಗೆಳತಿ ನಿನ್ನ ದೂರಿಂದ ನೋಡಿನ. ತಲೆ ಕೆಟ್ಟ ಆತ ಹಾಪ ಹಾಕಿನೋ ನೈಟಿ ಮಾಪ ಏನಿತ್ತೋ ಆಕಿಯ ರೂಪ ಇಷ್ಟ್ಯಾಕ ಆದಿ ಕಪ್ಪ. ಬಂದರ ಬರಲಿ ಬಿಡಾಡಿ ತಪ್ಪು ತಿಳಿಯಬ್ಯಾಡ ಬೆಟ್ಟದಂತೆ ಮನಸ್ಸೈತೆ ಸಿಕ್ಕೊಂಡ ಮರ್ತಾನತ ಇರಬ್ಯಾಡ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ ಗೆಳತಿ ಗೆಳತಿ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಮನಸ ಇಟ್ಟಾನ ಯಾಕರ ಜೀವಾ ಜೀವಾ ಸಾಯಿಸಿದ್ಯಾಕ.
ಮಹಾರಾಷ್ಟ್ರ ಮನಿತಾನ ಹರಕೊಂಡಿ, ನನಗಾಗಿ ಬಾಳೆ ಹಾಳ ಮಡಕೊಂಡಿ, ಗೆಳತಿ ನಿನಗಾಗಿ ಏನಾರ ಪಡಕೊಂಡಿ. ಎಣ್ಣಿಗೆ ಇರದ ಬಂದ ಒಗತಾನ ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ, ಮಣಿ ಮಾಂಡೆ ಗೆಳತೆ ನಿನ್ನ ದೂರಿಂದ ನೋಡಿನ. ತಲೆ ಕೆಟ್ಟ ತಾಪ ಆಕಿನ ನೈಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಎಷ್ಟ್ಯಾಕ ಆಗಿ ಕಪ್ಪ. ನಿನ್ನ ನೋಡಿದ ನಾ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನೆಗೆ, ನಾವು ಪ್ರೀತಿ ಮಾಡಿ ಬಾಳ ದಿವಸಾತ ಮರಿದಾಗುವಂತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ.
ಟಿಕೆಟ್ ಬೇಕೇನ್ರಿ? ಟಿಕೆಟ ಯಾರಿಗೆ ಬೇಕ್ರಿ? ಟಿಕೆಟ ಎಲ್ಲಿಗೆ ಬೇಕ್ರಿ ಟಿಕೆಟ? ಯಾಕ್ಲೆ ಸುಳ, ಯಾವುದೋ ಇಲ್ಲೊಂದು ಹೆಣ್ಣಿನ ವಾಸನೆ ಬಂದಂಗೆ ಕಾಣತತ್ಲ.
ಯಾಕಲೇ ತಮ್ಮ, ನೀ ಗುಂಗನ್ಯಾಗ ಹುಟ್ಟಿಯನ? ಯಾಕ
ಯಾಕ್ಲೆ ಸುಳ?
ತಮ್ಮ, ಹಂಗ ಕಂಡಕ್ಟರ್ ಆದ್ರಲ್ಲ ನಮ್ಮನೆ ಮೂಸ್ ನೋಡಬಾರ್ದು ತಮ್ಮ.
ಅದ್ಯಾಂಗ್ಲೆ?
ಯಾಕಂದ್ರ ತಮ್ಮ, ಮೂಸ್ ನೋಡಿದ್ರ ಮೂಗಿಗೆ ತೊನೆ ಸತ್ತಾವ, ತೊನೆ ಸತ್ತಿದ್ರ ಆರಾಮ್ ತಪ್ತೈತೆ, ಆರಾಮ್ ತಪ್ಪಿದ್ರ ದವಾಖಾನೆಗೆ ಹೋಗ್ಬೇಕಾಕತ್ತೆ, ದವಾಖಾನೆಗೆ ಹೋದ್ರ ಮಕ್ಕಳು ಹೆರಿದಾರದು ನಮ್ಮದ.
ತೊಣಸರ ಹತ್ಲಿ ಮನುಷ್ಯರ ಹತ್ಲಿ ಒಮ್ಮೆರ ಹೆಣ್ಣಿನ ವಾಸನೆ ನೋಡಬೇಕ.
ತಮ್ಮ, ನೀ ಆ ಹೆಣ್ಣಿನ ವಾಸನೆ ನೋಡ್ಬೇಕಂದ್ರ ದಿನ 10,000 ರೂಪಾಯಿ ಕಲೆಕ್ಷನ್ ಆ ಹೆಣ್ಣಿನ ಇದಕ್ಕ ಬಡಿಬೇಕಾಕತ್ತೆ. ಆಗ ಹೆಂಗ ಮಾಡವ?
ಅದ್ಯಾಂಗ್ಲೆ?
ಅದ ಹೆಂಗಂದ್ರ ದೋಸ್ತ, ಮಾಮ ಅಂದ್ರ 30 ರೂಪಾಯಿ ಟಿಕೆಟ್ ಹಂಗ ಕೊಡ್ಬೇಕ. ಮತ್ತ ನೀ ಬರೀ ಹುಡುಗಿಯಾರಿಗೆ ಆಟ ಕೊಡ್ತೀ, ಮುದುಕಿಯಾರಿಗೆ ಕೊಡಂಗಲ್ಲ.
ನಾ ಮೊದಲ ಯಾರತ್ ಗೊತ್ತತ್ಲ?
ಏ ಗೊತ್ತೈತ್ಲ, ನೀ ಕಂಡಕ್ಟರ್ ಕಾಳ, ಮತ್ತ ನಾ ಯಾರು ಗೊತ್ತಿರ್ಬೇಕಲ್ಲ.
ನೀ ಡೈವರ್ ಸುಳ್ಳಲ್ಲ.
ಹಾ ಬಾ ಬಾ ಹಂಗಾರ ಮತ್ತೆ ಇಬ್ರು ಕೂಡ ಮೇನ್ ರೋಡಿಗೆ ಗಾಡಿ ಬಿಡೋಣ ಗಾಯನ.
ನಡಿ ಹಂಗಂದ್ರ ಮತ್ತ್ಯಾಕ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೋಳ ನನ್ನ ಮುಂದೆ ಹೇಳಿ ಹೇಳ್ತಾಳ. ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೋಳ ನನ್ನ ಮುಂದೆ ಹೇಳಿ ಹೇಳ್ತಾಳ. ಮನಸ್ಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡ್ತಾಳ, ಮನಸ್ಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡ್ತಾಳ. ನನ್ನ ಮರೆತ ಈಗ ಆಕಿ ಹೋಗಕ ನಿಂತಾಳ, ನನ್ನ ಮರೆತ ಆಕಿ ಈಗ ಹೋಗಕ ನಿಂತಾಳ.
ದೋಸ್ತ ಯಾರು ಬೇಬೇಡಿ, ಲಾಸ್ಟ್ ಹಾಡ. ಮುಂಜಾನೆ ನಸುಕಿಲೆ ಬರತಾಳ ನೋಡು ಆಂಟಿ ವಾಕಿಂಗ, ಅಡಬಡ ತೊಡಗೋರು ಹೊಕ್ಕಾರ ನೋಡು ಈಕೆಯಿಂದ ಜಾಗಿಂಗ. ಮುಂಜಾನೆ ನಸುಕಿಲೆ ಬರತಾಳ ನೋಡು ಆಂಟಿ ವಾಕಿಂಗ, ಅಡಬಡ ತೊಡಗೋರು ಹೊಕ್ಕಾರ ನೋಡು ಈಕೆಯಿಂದ ಜಾಗಿಂಗ. ಆಂಟಿಯ ಸ್ಮೈಲಿಂಗ ಹುಡುಗರ ಚಾರ್ಜಿಂಗ, ಡಬಲ ಮೀನಿಂಗ ಜಾನಪದ ಸಾಂಗ. ಮುಂಜಾನೆ ನಸುಕೆಲೆ ಬರ್ತಾಳ ನೋಡು ಆಂಟಿ ವಾಕಿಂಗ್. ತಮ್ಮ ತಮ್ಮ ಏನ ಭಾಳ ನಿಂತರ ಕಾಲ್ಮರಿ ಬರ್ತಾವ, ನಡೆದು ಬಿಡ ಹೋಗೋಣ.
ನಡಿ ನಡಿ ಹಂಗಂದ್ರ ಮತ್ತೆ.
ಆತ್ಮೀಯ ಗೆಳೆಯನಾದಂತ ಮೌನೇಶ್ ತಿರ್ಕಾಪುಗಳು.